ಫುಲ್ ನಂಗೆ ತಿನ್ನೋಕ್ಕೆ ಇಷ್ಟ ಆಗಲಿಲ್ಲ ಗೈಸ್. ಮುದ್ದೆ ಅಂತೂ ಪಿಚಿ ಪಿಚಿ ಮಾಡಾಕ್ಬಿಟ್ಟಿದ್ದೀನಿ. ಟೋಟಲಿ ತಿಂದಿಲ್ಲ ಇವತ್ತು ನಾನು.
ಗಾಯ್ಸ್, ರಶ್ಮಿ ಹೆಂಗಿದ್ದಾಳೆ ಅಂತ ತಿರ್ಗಿ ಹಿಂಗೆ ಸಖತ್.
ಇದು ಮಾಡ್ತಾ ಮಾಡ್ತಾ ಖಾಲಿ ಆಗುತ್ತೆ. ಖಾಲಿ ಆದಾಗ ಬುಕ್ ಮಾಡ್ಕೊಳ್ಬೇಕು. ಇವಾಗ ವ್ಯಾಕ್ಸ್ಗಾದರೆ ಕೊಡಬೇಕಲ್ವಾ, ಅಂಗಡಿಯಲ್ಲಾದರೆ.
ಒಂಥರ ಆಗ್ತಾಯಿದೆ ಗೈಸ್, ಹೊಟ್ಟೆಲೆಲ್ಲ ಒಂಥರ ಅನ್ಈಸಿ ಫೀಲ್ ಆಗ್ತಾಯಿದೆ, ಅದಕ್ಕೋಸ್ಕರ.
Hello guys, welcome back to my channel Dee vlogs Kannada. ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ನಾನು ಯಾವಾಗಲೂ ಅಡುಗೆ ಚೆನ್ನಾಗಿ ಮಾಡ್ತಾಯಿದ್ದೆ, ಓಕೆನಾ ಗೈಸ್? ಇವತ್ತು ಎಷ್ಟು ಕೆಟ್ಟದಾಗಿ ಮಾಡಿದ್ದೀನಿ ಅಂತಂದರೆ, ಸಾರಲ್ಲಿ ಉಪ್ಪಿಲ್ಲ, ಮತ್ತು ಕಬಾಬ್ನ ಸೀಸ್ಬಿಟ್ಟೆ. ಆಮೇಲೆ ಮುದ್ದೆನ ಫುಲ್ ಹಿಂಗೆ ಥರ ಮುಟ್ಟಿದ್ರೆ ಮೆತ್ತಗಿರುತ್ತಲ್ವ, ಆ ಥರ ಮಾಡಿಟ್ಟಿದ್ದೀನಿ ಮುದ್ದೆನ. ಎಲ್ಲ ಕೆಟ್ಟೋಯ್ತು ಇವತ್ತು ಅಡುಗೆನೇ ಟೋಟಲಿ ಕೆಟ್ಟೋಯ್ತು. ಅದು ಯಾವ ಗಳಿಗೆಯಲ್ಲಿ ಸ್ಟಾರ್ಟ್ ಮಾಡಿದ್ನೋ ಗೊತ್ತಿಲ್ಲ. ಅಡುಗೆ ಫುಲ್ ನಂಗೆ ತಿನ್ನೋಕ್ಕೆ ಇಷ್ಟ ಆಗಲಿಲ್ಲ ಗೈಸ್. ಮುದ್ದೆ ಅಂತೂ ಪಿಚಿ ಪಿಚಿ ಮಾಡಾಕ್ಬಿಟ್ಟಿದ್ದೀನಿ. ಟೋಟಲಿ ತಿಂದಿಲ್ಲ ಇವತ್ತು ನಾನು. ಆ್ಯಂಡ್ ಇವಾಗ ಸ್ನ್ಯಾಕ್ಸ್ ತೊಗೊಂಬಂದಿದ್ದೀನಿ ತಿನ್ನೋಣ ಅಂದ್ಬಿಟ್ಟು. ಒಂದು ಎಗ್ ಪಫ್ ತಿನ್ನಬೇಕು ಅನಿಸ್ತಾ ಇದೆ, ಅದಕ್ಕೋಸ್ಕರ ಸ್ನ್ಯಾಕ್ಸ್ನ ತೊಗೊಂಬಂದೆ. ಅದನ್ನಾದರೂ ಅಟ್ಲೀಸ್ಟ್ ತಿನ್ನೋಣ ಅಂತೇಳಿ. ನಾನು ಮಾಡಿರೋ ಅಡುಗೆನೇ ನಂಗೆ ತಿನ್ನೋಕೆ ಇಷ್ಟ ಆಗ್ತಾಯಿಲ್ಲ. ಅಷ್ಟು ಕೆಟ್ಟದಾಗಿ ಅಡುಗೆನ ನಾನು ಮಾಡ್ತೀನಿ. ನಾನು ಏನಂತಂತಂದರೆ, ಇವಾಗ ನಾನು ಫೋನಲ್ಲಿ ವೀಡಿಯೋಸೆಲ್ಲ ಹಾಕೋದು ಎಲ್ಲನೂ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ, ಓಕೆನಾ? ನಾನು ಹೇಳಿರ್ತೀನಿ ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಅಂತಲೂ ಹೇಳಿರ್ತೀನಿ. ಸಮ್ಟೈಮ್ಸ್ ನಾನು ಕೆಡಿಸ್ತೀನಿ. ಬೇರೆಯವರು ಚೆನ್ನಾಗೇ ಮಾಡ್ಬೋದು ಯಾವಾಗಲೂ, ನನಗೆ ಗೊತ್ತಿಲ್ಲ. ಬಟ್ ನಾನಂತೂ ಒಂದು ಸರಿ ಚೆನ್ನಾಗಿ ಮಾಡಿದ್ರೆ ಇನ್ನೊಂದು ಸರಿ ಚೆನ್ನಾಗಿ ಮಾಡಲ್ಲ. ಅದಂತೂ ಟ್ರೂತ್, ಅದು ನಿಜ. ಅದು ನಾನು ಹಂಗೆ ಏನೂ ಮಾಡೋಕ್ಕಾಗಲ್ಲ. ಇವಾಗ ಕಲಿಯೋ ಪ್ರಾಸೆಸ್ ಅಲ್ವಾ, ಅಪ್ ಡೌನ್ ಎಲ್ಲ ಒಂದು ಸರಿ ಚೆನ್ನಾಗಿರುತ್ತೆ, ಒಂದು ಸರಿ ಚೆನ್ನಾಗಿರಲ್ಲ. It's completely fine ಅಲ್ವಾ? ನೀವೇನು ಹೇಳ್ತೀರಾ ಗೈಸ್? ನೀವು ಹಿಂಗೆ ಮಾಡಿರ್ತೀರಲ್ವ ಕಲಿಯೋ ಟೈಮಲ್ಲಿ? ಯಾರಾದರೂ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋರು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನಂತೂ ಇವತ್ತು ಅಷ್ಟು ಕೆಟ್ಟದಾಗಿ ಮಾಡಿದ್ದೆ. ಆ ಕಬಾಬ್ ಒಂದು ಬೋಂಡ ಥರ ಇದೆ, not good. And ಇವತ್ತು ಸಂಡೇ ಆಗಿರೋದ್ರಿಂದ ನೋಡೋಕ್ಕೇನೋ ಚೆನ್ನಾಗಿತ್ತು ಎಲ್ಲ, ಊಟ ಎಲ್ಲ ಚೆನ್ನಾಗಿತ್ತು, ಬಟ್ ತಿನ್ನೋಕ್ಕೆ ಚೆನ್ನಾಗಿರಲಿಲ್ಲ. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಸ್ಕಿನ್ ಕೇರ್, ಹೇರ್ ಕೇರ್ ಅಂತೂ ನೋಡೋಣ, ಆದರೆ ಮಾಡ್ಕೊಳ್ತೀನಿ. ತಲೆ ಸ್ನಾನ ಮಾಡ್ಕೋಬೇಕು ತಿರ್ಗಾ. ಹೇರ್ ಕೇರ್ ಮಾಡಿಕೊಂಡೆ ಅಂತಂದರೆ ತಲೆ ಸ್ನಾನ ಮಾಡ್ಕೋಬೇಕು. ಹೇರ್ ಪ್ಯಾಕ್ ಹಾಕೊಳ್ಳೋಣ ಅಂದ್ಕೊಂಡಿದ್ದೆ, ಬಟ್ ಇವತ್ತಾಗಲಿಲ್ಲ. ಆ್ಯಂಡ್ ಹೇರ್ ಪ್ಯಾಕೆಲ್ಲ ಹಾಕಿದ್ರೆ ತಲೆ ಸ್ನಾನ ಮಾಡಬೇಕು. ನಾಳೆ ಮಂಡೇ ಅಲ್ವಾ, ನಾಳೆ ಮಾಡ್ಕೊಳ್ಳೋಣ ಅಂತೇಳಿ. ಇವಾಗ ಇದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡೋಣ. ನನಗೆ ಫ್ಯೂ ಥಿಂಗ್ಸ್ ಬೇಕು, ಅದನ್ನೆಲ್ಲ ಒಂದು ಕಡೆ ಸೆಗ್ರಿಗೇಟ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. Will see.
ಒಂಥರ ಆಗ್ತಾಯಿದೆ ಗೈಸ್, ಹೊಟ್ಟೆಲೆಲ್ಲ ಒಂಥರ ಅನ್ಈಸಿ ಫೀಲ್ ಆಗ್ತಾಯಿದೆ. ಅದಕ್ಕೋಸ್ಕರ ನೀರು, ನಿಂಬೆಹಣ್ಣು ಮತ್ತು ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಇದನ್ನು ಅಟ್ಲೀಸ್ಟ್ ಕುಡಿಯೋಣ ಅಂತ ಹೇಳಿ. ಆವಾಗಲೇ ನಮ್ಮ ಮಮ್ಮಿ ದೃಷ್ಟಿ ತೆಗೆದ್ರು, ಬಟ್ ಸ್ಟಿಲ್ ಅದೇ ಥರ ಫೀಲ್ ಆಗ್ತಾಯಿದೆ. ಸೊ ನಿಮ್ಗೆ ಈ ಥರ ಆದಾಗ ಏನು ಮಾಡ್ತೀರಾ? ನಾನಂತೂ ಇದೇ ಮಾಡೋದು. ಸಡನ್ನಾಗಿ ಒಂಥರ ಆಗೋಯ್ತು ಗೈಸ್ ಹೊಟ್ಟೆಲೆಲ್ಲ. ನಾನು ಮಧ್ಯಾಹ್ನನೂ ಊಟ ಮಾಡಿಲ್ಲ. ಆ ಎಗ್ ಪಫ್ ತಿಂದಮೇಲೆ ಆಯಿತಾ ಇಲ್ಲ ಏನೋ ಒಂಥರ ತಲೆಲ್ಲ ಹಿಡ್ಕೊಂಬಿಟ್ಟಿತ್ತು. ಸರಿ ಅಂದ್ಬಿಟ್ಟು ಚೆನ್ನಾಗಿ ಮಲ್ಕೊಂಡು ಇವಾಗ ಎದ್ದಿದ್ದೀನಿ. ಇವಾಗ ಟೈಮ್ ಬಂದು 9:30. ಇವತ್ತು ನಮ್ಮ ರಶ್ಮಿ ಇದು ತರಿಸಿದ್ದಾಳೆ, ಕರ್ಲ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾಳೆ. ಹೇಗಿರುತ್ತೆ ಅಂತ ನೋಡೋಣ ಗೈಸ್. ಬೆಳಗ್ಗೆಗೆ ರಿಸಲ್ಟ್ಸ್ ಗೊತ್ತಾಗುತ್ತೆ. ಹಿಂಗಿರಕತ್ತೈತೆ ರಾತ್ರಿ ಎಲ್ಲ.
ಇರೇ ನೀನು ಸುಮ್ಮನೆ ಸ್ವಲ್ಪ ಹೊತ್ತು. ಹಾಕಕ್ ಮುಂಚೆನೇ ಬಾಯ್
ಹೆಂಗೆ ಹಾಕೊಂತಾಳೆ ನೋಡಿ. ಏನೇನೋ ಹೊಸ ಸ್ಟೈಲ್ ಮಾಡ್ತಿದ್ದಾಳೆ ಗೈಸ್. ಅವಳು ಹೇರ್ ಕಟ್ ಮಾಡಿಸಿರೋದೇ ಇದನ್ನ ತರಿಸಿರೋದು. ಇದು ತರಿಸಿರೋದೇ ಅಲ್ಲ ಅಲ್ಲ, ಏನು ಹೇಳೋದು?
ಹೇರ್ ಕಟ್ ಮಾಡಿಸಿರೋದೆ.
ಮಾಡಿಸಿರೋದೇ ಇತ್ತು ಹೇರ್ ಕಟ್.
ಹೇರ್ ಕಟ್ ಮಾಡಿಸ್ಕೊಂಡಿರೋದೇ ಈ ತರ ಮಾಡ್ಕೊಳಕ.
ಏನೇನೋ ಹೇಳ್ತಾ ಇದ್ದೀನಿ. ಏನು ಮಾಡೋದು ಗೈಸ್, ಟೈಮೇ ಚೆನ್ನಾಗಿಲ್ಲ, ಗಂಟ್ಲೆಲ್ಲ ನೋವ್ತೈತೆ. ಏನು ಮಾಡೋದು?
ಕರೆಕ್ಟಾಗಿ ಮಾಡ್ತಾ ಇದ್ದೀನಾ?
ಮಾಡು ಫುಲ್ಲು, ಆಮೇಲೆ ಗೊತ್ತಾಗ್ತೈತೆ ಕರೆಕ್ಟಾ ರಾಂಗ್ ಅಂತ. ನಂಗೆ ಗೊತ್ತಿಲ್ಲಮ್ಮ ಇದ್ರ ಬಗ್ಗೆ. ಇಲ್ಲಿ ಲೋಕ ನೋಡಿ ಗೈಸ್ ಹೆಂಗಿದೆ. ಇದನ್ನೆಲ್ಲ ಕ್ಲೀನ್ ಮಾಡೋಣ ಅಂದ್ಕೊಂಡೆ, ಬಟ್ ನನ್ನ ಕೈಯೆಲ್ಲ ಆಗ್ತಾ ಇಲ್ಲ. ಇದನ್ನ ಟ್ವಿಸ್ಟ್ ಮಾಡಿ ಟ್ವಿಸ್ಟ್ ಮಾಡಿ ಹಾಕೊಳೋದೇನೋ ಲೇ, ಹಂಗಲ್ಲ ಲೇ, ರಾಂಗ್ ಹಾಕೊಳ್ಳೆ ಗೈಸ್ ಇವಳು. ಹಾಕಕ್ ಬರ್ತಾ ಇಲ್ಲ ಇವಳ್ಗ.
ಯಾವ್ದಾನ ಒಂದು ರೀಲ್ಸ್ ತೆಗಿ.
ನನ್ನ ಹತ್ರ ಹೆಂಗಿರ್ತೈತೆ ರೀಲ್ಸ್?
ಏ ಗುಂಕೆ.
ಹುಡುಕುವ, ಅದ್ರ ಹೆಸ್ರೇ ನಂಗೆ ಗೊತ್ತಿಲ್ಲ ಗೈಸ್. ಅದು ಎತ್ತಿ ಅದು ಇದೇ ಇದೆಯಲ್ಲ ರೋಪ್ ಥರ, ಅದರಿಂದ ಹಾಕೋದಷ್ಟೇ.
ಚೂರು ಮುಂದೆ ಹಾಕೋಬೇಕು.
ಹಂಗೆ ಹಾಕೊಳ್ತಾ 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 ಬ್ರೇಡ್ ಮಾಡೋದು ಅಷ್ಟೇ ಇದು. ಗಾಯ್ಸ್, ರಶ್ಮಿ ಹೆಂಗಿದ್ದಾಳೆ ಅಂತ ತಿರ್ಗಿ ಹಿಂಗೆ ಸಖತ್ತಾಗಿದೆಯಾ ಹೋಗು.
ಹಿಂಗೆ ಹೋಗ್ಬಿಡ್ಲ ಕಾಲೇಜ್ಗ?
ಹಿಂಗೆ ಹೋಗ್ಬಿಟ್ಟು ಕ್ಲಾಸ್ ರೂಮಾಗ ಹೋಗಿ ಹಿಂಗೆ ಬಿಚ್ಚು.
ಸಖತ್ತಾಗಿ ಬಂದೈತೆ. ಅಯ್ಯೋ, ಇನ್ನೂ ಅದು ಬಿಚ್ಚಿದ ಮೇಲೆ ಗೊತ್ತಾಗೋದು. ಇವಾಗ ಸದ್ಯಕ್ಕೆ ಚೆನ್ನಾಗಿ ಕಾಣಿಸ್ತೈತೆ, ಒಂಥರ ಎರಡು ಜಡೆ ಹಾಕಿರೋ ಥರ. ಸೊ ಲಾಸ್ಟ್ ಟೈಮ್ ನಾನು ನನ್ನ ಬರ್ಡೇ ದಿನ ವ್ಯಾಕ್ಸ್ ಎಲ್ಲ ಮಾಡ್ಕೊಂಡಾಗ ತುಂಬ ಜನ ನನಗೆ ಲಿಂಕ್ನ ಕೊಡಿ ಅಂತೆಲ್ಲ ಕೇಳಿದ್ರಿ. ಸೊ ಲಿಂಕು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇದು ಬಂದ್ಬಿಟ್ಟು ಯಾವುದೇ ಬ್ರ್ಯಾಂಡ್ ಕೊಲಾಬ್ರೇಷನ್ ಏನೂ ಅಲ್ಲ. ಇದು ನನಗೆ ನೋಡ್ತಾ ನೋಡ್ತಾ ಗೊತ್ತಾಗಿದ್ದು. ಸೊ ಅಮೆಜಾನ್ನಲ್ಲಿ ಇದನ್ನು ತರಿಸಿದ್ದು ನಾನು. ರಿವ್ಯೂಸ್ ಎಲ್ಲ ನೋಡಿಕೊಂಡು ತೊಗೊಂಡೆ. ಯಾವುದೇ ವೀಡಿಯೋಸ್ ಎಲ್ಲ ಇಲ್ಲ, ಹಂಗೆ ಸರ್ಚ್ ಮಾಡ್ತಾ ಮಾಡ್ತಾ ನನಗೆ ಸಿಕ್ಕಿದ್ದು. ಇದಕ್ಕೆ ಒಂದು ಕನೆಕ್ಟರ್ ಕೂಡ ಕೊಟ್ಟಿರ್ತಾರೆ, ನೀವೇನು ಚಾರ್ಜ್ ಮಾಡ್ಕೊಳ್ಳೋಕ್ಕೆ ಇದು ಕೂಡ ಕೊಟ್ಟಿರ್ತಾರೆ. ಆ್ಯಂಡ್ ಈ ಥರ ವ್ಯಾಕ್ಸ್ ಮಾಡ್ಕೊಳ್ಳೋಕ್ಕೆ ಒಂದು ಫ್ರೀ ಕೊಟ್ಟಿರ್ತಾರೆ. ಇದು ಬಂದ್ಬಿಟ್ಟು ಇದು ಯಾವುದೋ ಬೇರೆ ಬ್ರ್ಯಾಂಡ್ದು, ಅವ್ರದ್ದೇ ಬ್ರ್ಯಾಂಡ್ ಇರಬೇಕು, ಅದ್ರಲ್ಲಿ ಕೊಟ್ಟಿರ್ತಾರೆ. ಸೊ ಇದು ಖಾಲಿ ಆಗಿದೆ, ಇದು ಆ್ಯಕ್ಚುಲಿ ಖಾಲಿ ಆಗಿದೆ, ಬಟ್ ನೋಡೋಕೆ ಆ ಥರ ಕಾಣಿಸುತ್ತೆ, ಅದು ಖಾಲಿಯಾಗಿದೆ. ಅದಕ್ಕೆ ನಾವು ಈ ಥರ ಬುಕ್ ಮಾಡ್ಕೊಳ್ಬೇಕಾಗುತ್ತೆ. ಇದು ಬಂದ್ಬಿಟ್ಟು 500 ರುಪೀಸ್ ಕೊಟ್ಟೆ. ಇದು ಎರಡು ಬರುತ್ತೆ. ಇದು ರೀಕಾ ವ್ಯಾಕ್ಸ್ದು, ತುಂಬ ಚೆನ್ನಾಗಿದೆ ರೀಕಾ ವ್ಯಾಕ್ಸು. ಇದರಲ್ಲಿ ಟ್ಯಾನ್ ಎಲ್ಲ ನೀಟಾಗಿ ರಿಮೂವ್ ಆಗುತ್ತೆ ಮತ್ತು ಚೆನ್ನಾಗಿದೆ ವ್ಯಾಕ್ಸ್ ಅಂತೂ ಸೂಪರಾಗಿದೆ. ಇದು ಮೇಡ್ ಇನ್ ಇಟಲಿ, ಬಟ್ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಆ್ಯಂಡ್ ಮಾಡ್ಕೊಳ್ಳೋಕ್ಕೂ ಅಷ್ಟೇ ಈಸಿಯಾಗಿ ಈ ಥರ ಸ್ಲೈಡ್ ಮಾಡಿಕೊಂಡು ಆಮೇಲೆ ನೀವೇನು ವ್ಯಾಕ್ಸ್ ಸ್ಟ್ರಿಪ್ಸ್ ಇರುತ್ತೆ, ಅದು ಸ್ಟ್ರಿಪ್ಸ್ ಕೂಡ ಕೊಡ್ತಾರೆ, ವೈಟ್ದು ಕೊಡ್ತಾರೆ. ಅದನ್ನು ನೀವು ಹಾಕ್ಬಿಟ್ಟು ಜಸ್ಟ್ ನಿಮ್ಮ ಕೂದಲು ಹೇಗಿರುತ್ತೋ ಅದು ತೆಗಿಯೋದು ನೋಡಿರ್ತೀರಲ್ವ, ಅದೇ ಥರನೇ ತೆಕ್ಕೊಳ್ಳೋದು. ಇದ್ರದ್ದು ಅಷ್ಟೇ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇದು ನಂಬರ್ 1 ಬ್ರ್ಯಾಂಡ್ ಅಂತ ಹೇಳ್ಬೋದು ವ್ಯಾಕ್ಸಿಂಗಲ್ಲಿ. ನಂಗೆ ತುಂಬ ಇಷ್ಟ ಆಯಿತು ಪರ್ಸ್ನಲಿ. ಇದು ನಾನು ಬಂದು ವೈಟ್ ಚಾಕ್ಲೇಟ್ ಲೂಪೋ ವ್ಯಾಕ್ಸ್ ಅಂತ ಹೇಳಿ ತರಿಸಿರೋದು. It's good brand. ನೀವು ಟ್ರೈ ಮಾಡೋಂಗಿದ್ರೆ ಇದನ್ನು ಟ್ರೈ ಮಾಡಿ. ಟ್ಯಾನ್ ಎಲ್ಲ ನೀಟಾಗಿ ರಿಮೂವ್ ಆಗುತ್ತೆ. ಫಸ್ಟ್ ಟೈಮ್ ತೊಗೊಂಡಾಗ ಇದನ್ನೇ ಯೂಸ್ ಮಾಡ್ಕೊಳ್ಳಿ. ಒನ್ಸ್ ಟ್ವೈಸ್ ಯೂಸ್ ಮಾಡ್ಬೋದು ಇದನ್ನು. ಅದಾದಮೇಲೆ ನೀವು ಈ ಥರದ್ದು ಇನ್ನೊಂದು ಬುಕ್ ಮಾಡ್ಕೊಳ್ಬೇಕಾಗತ್ತೆ. ಖಾಲಿ ಆಗ್ತಾ ಆಗ್ತಾ ನೀವು ಇದು ಮಾಡ್ತಾ ಮಾಡ್ತಾ ಖಾಲಿ ಆಗುತ್ತೆ. ಖಾಲಿ ಆದಾಗ ಬುಕ್ ಮಾಡ್ಕೊಳ್ಬೇಕು. ಇವಾಗ ವ್ಯಾಕ್ಸ್ಗಾದರೆ ಕೊಡಬೇಕಲ್ವ, ಅಂಗಡಿಯಲ್ಲಾದರೆ ಅವರೇ ಮಾಡ್ತಾರಲ್ವ ವ್ಯಾಕ್ಸು, ಒಂದು 500 ಆ ಥರ ತೊಗೊಳ್ತಾರೆ ಅಂದ್ಕೊಂಡಿದ್ದೀನಿ. ನಾನು ಒಂದೇ ಒಂದು ಸರಿ ಅಷ್ಟೇ ಮಾಡಿಸಿರೋದು ಆಚೆ ವ್ಯಾಕ್ಸು. ಅದನ್ನು ಬಿಟ್ಟರೆ ನಾನು ರೇಸರ್ಸ್ ಯೂಸ್ ಮಾಡ್ತಾಯಿದ್ದೆ. ಅದರಲ್ಲಿ ನಂಗೆ ಗ್ರೋತ್ ಸ್ವಲ್ಪ ಜಾಸ್ತಿ ಆಯ್ತು ಅಂತೇಳಿ ಇದನ್ನ ತರಿಸ್ಕೊಂಡಿದ್ದು. ಬಟ್ ಇದು ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ. ಆ್ಯಂಡ್ ಇದು ಫೇಸ್ ಶೇವ್ ಮಾಡ್ಕೊಳ್ಳೋಕ್ಕೆ ಇದು ಫ್ರಮ್ the small brand. ಇದು ಹೋಮ್ ಮೇಡೆ ಬಂದ್ಬಿಟ್ಟು ಒಂದು ಚಿಕ್ಕ ಬ್ರ್ಯಾಂಡ್, ಮನೆಯಲ್ಲೇ ಮಾಡ್ಕೊಳ್ತಾರೆ ಅಂದ್ಕೊಳ್ತೀನಿ.
ಐಬ್ರೋಸ್ ಹತ್ರ ಇದನ್ನೆಲ್ಲ ಮಾಡ್ಕೋಬೋದು. ನಾನು ಐಬ್ರೋಸ್ ಹತ್ರ ಏನು ಮಾಡೋಕ್ಕೆ ಹೋಗೋದಿಲ್ಲ. ಇದರಲ್ಲಿ ಇನ್ನೊಂದಿದೆ, ಇದನ್ನು ಫಿಕ್ಸ್ ಮಾಡಿಕೊಂಡು ಫೇಸ್ಗೆ ಮಾಡ್ಕೊಳ್ಬೋದು. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಆಲ್ರೆಡಿ ನಾನು ರಿವ್ಯೂ ಮಾಡಿದೆ, ಇವಾಗ ಸಿಕ್ತು ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇದು ಅಷ್ಟೇ ತುಂಬ ಚೆನ್ನಾಗಿದೆ, ಇದನ್ನು ಟ್ರೈ ಮಾಡಿ. ವ್ಯಾಕ್ಸ್ ಅಂತೂ ಫಾರ್ the price and ನಾವು ಯೂಸ್ ಮಾಡೋ ರೇಂಜಿಗೆ ತುಂಬ ವರ್ತ್ it ಅಂತ ಹೇಳ್ಬೋದು. ಬೈ ಮಾಡಿ. ಕೇಳ್ತಾ ಇದ್ರಿ ಅಂದ್ಬಿಟ್ಟು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಆ್ಯಂಡ್ ರಿವ್ಯೂ ಕೂಡ ಮಾಡಿದ್ದೀನಿ. ರಿವ್ಯೂ ಬಂದ್ಬಿಟ್ಟು 5 on 5. ತುಂಬ ಚೆನ್ನಾಗಿದೆ, ಈಸಿಯಾಗಿ ಮಾಡ್ಕೊಳ್ಬೋದು. ಇವಾಗ ಬೇರೆಯವ್ರು ಮಾಡ್ತಾಯಿದ್ದಾರೆ ಅಂತಂದರೆ ನಮಗೆ ನೋವು ತಡ್ಕೊಳಕ್ಕಾಗಲ್ಲ. ನಂಗೆ ಪರ್ಸ್ನಲಿ ಹೆಂಗೆ ಕೀಳ್ಬಿಡ್ತಾರೋ ಅನ್ನೋದು ಒಂದು ಭಯ ನನಗೆ. ನಾವೇ ಕಿತ್ಕೊಂಡ್ರೆ ಅಷ್ಟೊಂದು ಭಯ ಇರೋದಿಲ್ಲ, ಆರಾಮಾಗಿ ನೀಟಾಗಿ ರಿಮೂವ್ ಮಾಡ್ಕೊಳ್ಬೋದು. ಅದೊಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು ಈ ವ್ಯಾಕ್ಸಲ್ಲಿ. ನಾವೇ ಕಿತ್ಕೊತೀರಂತಂದರೆ ನಾರ್ಮಲಾಗಿ ಹಿಂಗೆ ಮನ್ಸು ಮಾಡಿ ಕಿತ್ಕೊಬಿಡ್ಬೋದು. ಬೇರೆಯವ್ರು ಕಿತ್ತಾ ಇದ್ದಾರೆ ಅಂತಂದರೆ ಹೆಂಗೆ ಕೀಳ್ತಾರೋ ಏನೋ ಅನ್ನೋದು ಒಂದು ಭಯ ಇರುತ್ತೆ. ಬಟ್ ಈ ವ್ಯಾಕ್ಸಲ್ಲಿ ಆ ಥರ ಇಲ್ಲ. ಹೀಟ್ ಮಾಡಬೇಕಾಗತ್ತೆ, ಅದು ಇನ್ಸ್ಟ್ರಕ್ಷನ್ಸ್ ಎಲ್ಲ ಓದ್ಕೊಳ್ಳಿ ಒಂದ್ಸರಿ. ಯೂಸ್ ಮಾಡೋಕ್ಕೆ ಮುಂಚೆ ಇನ್ಸ್ಟ್ರಕ್ಷನ್ಸ್ ಓದ್ಕೊಂಡು ನೀಟಾಗಿ ವ್ಯಾಕ್ಸ್ ಮಾಡ್ಕೋಬೋದು, ಆರಾಮಾಗಿ ಮಾಡ್ಕೋಬೋದು. ಸೊ ನಂಗೆ ತುಂಬಾ ಕೋಲ್ಡ್ ಆಗೋ ಥರ ಫೀಲ್ ಆಗ್ತಾಯಿದೆ, ಮತ್ತು ಥ್ರೋಟ್ ಪೇನ್ ಎಲ್ಲ ಆಗ್ತಾಯಿದೆ, ತಲೆಯೆಲ್ಲ ನೋವ್ತಾ ಇದೆ. ಆ್ಯಂಡ್ ಇವತ್ತಿನ ಈ ವಿಡಿಯೋ ಅಷ್ಟೇ ಗೈಸ್. ನನಗೆ ಮಾಡೋಕ್ಕೆ ಸ್ವಲ್ಪ ಎನರ್ಜಿ ಬೇಕಲ್ವಾ? ಸೊ ನಾಳೆಯಿಂದ ವ್ಲಾಗ್ನ ಕಂಟಿನ್ಯೂಸ್ ಆಗಿ ಮಾಡ್ತೀನಿ. I hope ನೀವು ಈ ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅಂತ ಹೇಳಿ. ಇಷ್ಟ ಆದರೆ please make sure that you like, share, comment. And ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye, love you all.